ಇವತ್ತೊಂದು ಬಂಗುಡೆ ಮೀನಿನ ರೆಸಿಪಿ ಮಾಡುವಂತ ಮೀನು ತಂದೇವೆ. ಇದರಲ್ಲಿ 1 ಕೆಜಿ ಮೀನುಂಟು ಬಂಗುಡೆ, ಫ್ರೆಶ್ ಆಗಿದೆ ತಂದದ್ದು ಮಾತ್ರ. ಇದನ್ನು ಕ್ಲೀನ್ ಮಾಡಿ ತರ್ತೇನೆ. ಈಗ ಮೀನು ಫ್ರೈ ಮಾಡುವಂತ ಒಂದು 4 ಚಮಚದಷ್ಟು ಇದು ಮೀನಿನ ಪೌಡರ್ ತಗೊಂಡಿದ್ದೇನೆ. ನಾನೇ ಮನೆಯಲ್ಲಿ ಮಾಡಿದ್ದಿದ್ದು. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಕೂಡ ಹಾಕುವ. ಒಂದು ಅರ್ಧ ನಿಂಬೆ ರಸ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ನಾನೇ ಮನೆಯಲ್ಲಿ ಜಜ್ಜಿ ಮಾಡಿದ್ದು ನೋಡಿ, ಇಷ್ಟ ಆಗ್ತದೆ 1 ಚಮಚದಷ್ಟು. ಇದನ್ನೀಗ ಚಂದ ಮಾಡಿ ಮಿಕ್ಸ್ ಮಾಡುವ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಚಮಚ ಸಾಕು. ನಾನು 1 ಚಮಚದಷ್ಟು ಹಾಕಿದ್ದೇನೆ, ಅದು ನಾನೇ ಮನೆಯಲ್ಲಿ ಮಾಡಿದಲ್ಲ ಹಾಗೆ. ಅರಶಿನ ಹುಡಿ ಎಲ್ಲ ಬೇಡ, ಇದರಲ್ಲಿ ಉಂಟು, ಈ ಹುಡಿಯಲ್ಲಿ ಹಾಕಿದ್ದೇನೆ, ಅದಕ್ಕೆ ಬೇಡ. ಎಲ್ಲಾದ್ರೂ ಅರಶಿನ ಹುಡಿ ಎಲ್ಲ ಇಲ್ಲದಿದ್ದರೆ ಸ್ವಲ್ಪ ಹಾಕಿದರೆ ಆಯಿತು. ನೋಡಿ, 2 ಮೀನನ್ನು ತಗೊಂಡಿದ್ದೇನೆ, ಬಂಗುಡೆ ಮೀನನ್ನು. ಎಲ್ಲ ಮೀನನ್ನು ಫ್ರೈ ಮಾಡುವುದಿಲ್ಲ. ಈ ಚಂದ ಮಾಡಿ ಇದಕ್ಕೆ ಮೀನಿಗೆ ತಾಗಬೇಕು ಮಸಾಲ. ಈ ರೀತಿ ತುಂಡು ಮಾಡಿದ್ದೇನೆ, ಚಿಕ್ಕ ಚಿಕ್ಕ ತುಂಡು ಮಾಡ್ಬೋದು. ಅಂದರೆ ಅದಕ್ಕೆ ಮಸಾಲ ಚಂದ ಮಾಡಿ ಹೀರಿಕೊಳ್ತದೆ ತುಂಡು ಮಾಡಿದರೆ, ಇಲ್ಲದ್ರೆ ಹೀರಿಕೊಳ್ಳೋದಿಲ್ಲ. ಸ್ವಲ್ಪ ಕಟ್ಸ್ ಹಾಕಿದರೆ ಈ ಕಟ್ಸಿಗೆ ಕೂಡ ಈ ರೀತಿ ಮಸಾಲ ಹಾಕಬೇಕು ಚಂದ ಮಾಡಿ. ನಾನಿವತ್ತು ದೋಸೆ ಕಾವಲಿ ಫ್ರೈ ಮಾಡ್ತೇನೆ ಮೀನನ್ನು. ನಿಮಗೆ ಬೇರೆ ಕಾವಲಿಯಲ್ಲಿ ಕೂಡ ಫ್ರೈ ಮಾಡ್ಬೋದು, ಅಂದರೆ ಡೀಪ್ ಫ್ರೈ ಮಾಡ್ಬೋದು. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೇನೆ ನಾನು, ನಿಮಗೆ ಬೇರೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಈ ರೀತಿ ಮಸಾಲ ಹಾಕಿದ್ದೇನೆ, ಹಾಕಿ ಇದಕ್ಕೆ ಹಾಕುವ, ಹೀಗೆ ಇಡುವ. ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ಜಾಸ್ತಿ ಇಲ್ಲ. ಮತ್ತು ಡೀಪ್ ಫ್ರೈ ಮಾಡೋದಿದ್ರೆ ನೀವು ಜಾಸ್ತಿ ಎಣ್ಣೆ ಹಾಕಬೇಕು. ನೋಡಿ, ಇನ್ನೊಂದು ಮೀನನ್ನು ಕೂಡ ಹಾಕುವ. ಮೀನು ಹಾಕಿ ಒಂದು 2-3 ನಿಮಿಷ ಆದಮೇಲೆ ಮಗುಚಿ ಹಾಕುವ. ಮೆಲ್ಲ ಮಗುಚಿ ಹಾಕಬೇಕು, ಯಾಕೆಂದರೆ ಮೇಲೆಗಡೆ ಹಸಿ ಮಸಾಲೆ ಎಲ್ಲ ಹಾಗೆ. ಈ ಮೀನು ಉಂಟಲ್ಲ, ಒಂದು 5 ನಿಮಿಷ ಫ್ರೈ ಆಗಲಿ, ಕಡಿಮೆ ಉರಿಯಲ್ಲಿ. ಜಾಸ್ತಿ ಬೆಂಕಿ ಆಗಿದ್ರೆ ಅದು ಕಪ್ಪು ಆಗ್ತದೆ ಬೇಗ. ಆಚೆ ಈಚೆ ಮಾಡಿ ಫ್ರೈ ಮಾಡಿದ್ರೆ ಆಯ್ತು, ಎರಡು ಕಡೆ ಕೂಡ. ಎರಡು ಸೈಡ್ ಚಂದ ಮಾಡಿ ಫ್ರೈ ಮಾಡಿದ್ದೇನೆ, ಸಾಕು. ಇದು 5 ನಿಮಿಷ ಫ್ರೈ ಆದರೆ ಸಾಕು. ತೆಗೆಯುವ. ಸ್ವಲ್ಪ ಎಣ್ಣೆ ಹೋಗ್ಬೇಕು, ಜಾಸ್ತಿ ಎಣ್ಣೆ ಎಲ್ಲ ತೆಗೆದು ಹಾಕಿದ್ರೆ ಆಯಿತು.
ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿ ಕೂಡ ಫ್ರೈ ಮಾಡ್ಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೇನೆ ಇವತ್ತು ನಾನು. ಎರಡು ಸೈಡು ಚಂದ ಮಾಡಿ ಫ್ರೈ ಆಗಿದೆ ನೋಡಿ, ಈ ರೀತಿ ಉಂಟು. ಮತ್ತು ಅದರ ಬಾಲ ಕಟ್ಟಾಯ್ತು, ಅದು ಚಂದ ಮಾಡಿ ಬೆಂದಿದೆ ಅಲ್ಲ ಹಾಗೆ ನೋಡಿ ಇಲ್ಲಿ. ಯಾವುದೇ ಮಸಾಲೆ ನಿಮಗೆ ಹಾಕ್ಬೋದು, ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಬೇಕು ನೀವು, ಇಲ್ಲದ್ರೆ ಮಸಾಲೆ ಎಲ್ಲ ಬಿಟ್ಕೊಳ್ತದೆ, ಹೋಗ್ತದೆ ಎಣ್ಣೆಯಲ್ಲಿ. ಇದು ಮಸಾಲೆ ಹೋಗಲಿಲ್ಲ ನೋಡಿ ಎಣ್ಣೆಯಲ್ಲಿ.